ನಮಸ್ತೆ ವೀಕ್ಷಕರೇ, ಇವತ್ತು ಭೀಮನ ಅಮಾವಾಸ್ಯೆ. ಭೀಮನ ಅಮಾವಾಸ್ಯೆಯಿಂದ ಶಿವಪಾರ್ವತಿಯ ಅಷ್ಟೋತ್ತರ ಹೇಳಬೇಕು. ಶಿವಪಾರ್ವತಿಯ ಸ್ತೋತ್ರ, ಉಮಾಶಂಕರನ ಮಂತ್ರ ಈ ರೀತಿ ಹೇಳೋದ್ರಿಂದ ನಿಮಗೆ ನೋಡಿ, ಇದನ್ನು ಮಂತ್ರ ಬರೀ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ದಿನ ಅಂತ ಹೇಳೋದಲ್ಲ. ಇದನ್ನು ನೀವು ಪ್ರತಿ ಸೋಮವಾರ ಬೀಳುವಂಥ ಅಮಾವಾಸ್ಯೆ ಹಾಗೂ ಸೋಮವಾರ ಶಿವರಾತ್ರಿ ಬರುತ್ತೆ, ಮಾಸ ಶಿವರಾತ್ರಿ ಅಂತ ಪ್ರತಿ ತಿಂಗಳು ಇರುತ್ತೆ. ಆ ಮಾಸ ಶಿವರಾತ್ರಿ ದಿನ ಹೇಳುವಂಥದ್ದು, ಪ್ರದೋಷ ದಿನ, ತ್ರಯೋದಶಿ ದಿನ ಹೇಳುವಂಥದ್ದು, ಮತ್ತು ಪೌರ್ಣಮಿಯ ದಿನ. ಹೀಗೆ ಹೇಳ್ಕೊಳ್ಳೋದ್ರಿಂದ ನಿಮಗೆ ಅಧಿಕ ಎಲ್ಲ ಪಾಸಿಟಿವ್ ಆಗುತ್ತೆ. ನೀವೇನೇ ಕೆಲಸಕ್ಕೆ ಹಾಕಿದ್ರೂ ಪಾಸಿಟಿವ್ ಆಗುತ್ತೆ. ಶಿವನ ಒಂದು ಶಕ್ತಿ ನಿಮಗೆ ದೊರಕತ್ತೆ. ಶಿವನ ಶಕ್ತಿ ಅಂದರೆ ಯೂನಿವರ್ಸ್. ಯೂನಿವರ್ಸ್ ಅಂದರೆ ತುಂಬ ಶಕ್ತಿಯುತವಾದ ಒಂದು ಮಂತ್ರ ಹೇಳ್ತೀನಿ ನಾನು. ಇದು ಒಂದು ಬೀಜ ಮಂತ್ರ, ಶಿವನ ಬೀಜ ಮಂತ್ರ. ಇದನ್ನು ನೀವು 108 ಬಾರಿ ಹೇಳ್ಕೋಬೋದು. ಪ್ರತಿ ಸೋಮವಾರ ಕೂಡ ಹೇಳ್ಕೊಳ್ಳಿ. ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದ ಸಂಜೆ ನೀವು ದೀಪ ಹಚ್ಚಿ ನೈವೇದ್ಯ ಅರ್ಪಣೆ ಮಾಡಿ, ತುಪ್ಪದ ದೀಪ ಹಚ್ಚಿ ನೈವೇದ್ಯ ಅರ್ಪಣೆ ಮಾಡಿ. ನೈವೇದ್ಯ ಅರ್ಪಣೆ ಮಾಡಿ ನೀವು ದೇವರ ಶಿವನ ಒಂದು ಫೋಟೋ ಮುಂದೆ ಕೂತ್ಕೊಂಡು ನೀವು ರುದ್ರಾಕ್ಷಿಯ ಮಣಿ ತಗೊಳ್ಳಿ. ರುದ್ರಾಕ್ಷಿಯ ಮಣಿ 108 ಆಗಿರಬೇಕು, ಅದರಲ್ಲಿ ಒಂದು ಮಿಸ್ ಆಗಿರಬಾರ್ದು. 108 ರುದ್ರಾಕ್ಷಿ ಮಣಿಲಿ ನೀವು ಪ್ರತಿಯೊಂದು ಮಣಿಗೂ ಈ ಒಂದು ಬೀಜಾಕ್ಷರಿ ಮಂತ್ರನ ಹೇಳ್ಕೊಳ್ಳಿ. ನೋಡಿ, ಬೀಜಾಕ್ಷರಿ ಮಂತ್ರ ಹೇಳ್ಕೊಳ್ಳೋದ್ರಿಂದ ಇದು ತುಂಬ ಪವರ್ಫುಲ್. ಶಿವ ಹಾಗೂ ಪಾರ್ವತಿಯ ಆಶೀರ್ವಾದ ಸಿಗತ್ತೆ. ಹಾಗೂ ಈ ದಿನ ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಂಥವ್ರು ದೀಪಾರಾಧನೆ ಮಾಡಿಕೊಂಡು ಆ ಎರಡೂ ದೀಪಗಳನ್ನು ಒಂದು ಅಕ್ಕಿ ತಟ್ಟೆಯಲ್ಲಿ ಇಟ್ಟು ಅದಕ್ಕೆ ದೀಪ ಹಚ್ಚಿ ನೀವು ಆ ದೀಪಕ್ಕೆ ಗೆಜ್ಜೆ ವಸ್ತ್ರ, ಅರಿಶಿನ ಕುಂಕುಮ ಅರ್ಪಿಸಿ ಮತ್ತು ಅರಿಶಿನದ ಕೊಂಬನ್ನು ಕೂಡ ಕಟ್ಟಬೇಕು. ಅದಕ್ಕೆ ಕಟ್ಟಿಬಿಟ್ಟು ನೈವೇದ್ಯಕ್ಕೆ ನೀವು ಕಡುಬನ್ನು ಮಾಡ್ಕೊಳ್ಳಿ. ಕಡುಬನ್ನು ಕಜ್ಜಾಯ ಹಾಗೂ ಕಡುಬು ಯಾವುದಾದ್ರೂ ಮಾಡ್ಬೋದು. ಒಂದು 5 ಕಜ್ಜಾಯ ಇಟ್ಬಿಟ್ಟು ನೈವೇದ್ಯ ಮಾಡಿ. ನೈವೇದ್ಯ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಳ್ಳಿ ನಿಮ್ಗೆ ಏನಾಗಬೇಕು ಅಂತ. ಮದುವೆ ಆಗದೆ ಇಲ್ದೋರವರು ಬೇಗ ನಿಮಗೆ ಶೀಘ್ರವಾಗಿ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಮದುವೆ ಆಗದೆ ಇಲ್ಲದೆ ಇರೋರು ಮಾಡೋದ್ರಿಂದ, ಮದುವೆ ಆಗಿರೋರು ತನ್ನ ಗಂಡನ ಆಯುಷ್ಯವೃದ್ಧಿ, ಆರೋಗ್ಯ ಹಾಗೂ ಅವರ ಒಂದು ಅಭಿವೃದ್ಧಿಗೆ ನೀವು ಈ ಪೂಜೆನ ಮಾಡಬೇಕು. ಭೀಮನ ಅಮಾವಾಸ್ಯೆ ದಿನ ಈ ಪೂಜೆ ಮಾಡೋದ್ರಿಂದ ನಿಮಗೆ ಸಕಲ ಸಂಪತ್ತುಗಳು ದೊರೆಯುತ್ತೆ. ಸಾಕ್ಷಾತ್ ಶಿವ ಪಾರ್ವತಿಯರೇ ಮಾಡಿದಂಥ, ಪಾರ್ವತಿ ತಾಯಿ ಮಾಡಿದಂಥ ಈ ಒಂದು ವ್ರತ ಅಂದರೆ ಭೀಮನ ಅಮಾವಾಸ್ಯೆಯ ವ್ರತ.
ಈಗ ಒಂದು ಮಂತ್ರ ಹೇಳ್ತೀನಿ ನೋಡಿ, ಇದನ್ನು ನೀವು 108 ಬಾರಿ ಹೇಳ್ಕೊಳ್ಳಿ. ಓಂ ಹೃಣ ಭೀಮ ಶಂಕರಾಯ ಕಾರ್ಯಸಿದ್ಧಿಯೇ ನಮಃ. ಇದನ್ನು 108 ಬಾರಿ ಹೇಳ್ಕೊಳ್ಳಿ. ನೋಡಿ, ಮತ್ತೆ ನಾನು ಒಂದು ಬಾರಿ ಹೇಳ್ತೀನಿ. ಓಂ ಋಣ ಭೀಮ ಶಂಕರಾಯ ಕಾರ್ಯಸಿದ್ಧಿ ಯೇ ನಮಃ. ಮತ್ತೊಂದು ಬಾರಿ ಹೇಳ್ತೀನಿ, ಕರೆಕ್ಟಾಗಿ ಬರ್ಕೊಳ್ಳಿ. ಓಂ ಋಣ ಭೀಮಾಶಂಕರಾಯ ಕಾರ್ಯಸಿದ್ಧಿಯೇ ನಮಃ. ಇದನ್ನು ನೀವು 108 ಬಾರಿ ಶ್ರದ್ಧೆ ಭಕ್ತಿಯಿಂದ ಕೂತ್ಕೊಂಡು ಆ ದೀಪ ಹಚ್ಚಿರ್ತೀರಲ್ಲ ಅದ್ರ ಮುಂದೆ ಕೂತ್ಕೊಂಡು ನೀವು ಮತ್ತು ಈ ಮಂತ್ರನ ಜೋರಾಗಿ ಹೇಳಬಾರ್ದು, ನಿಮ್ಮ ಮನಸ್ಸಿನಲ್ಲೇ ಹೇಳ್ಕೊಂಡು ಒಂದೊಂದು ಮಣಿನ ಇದು ಮಾಡಿಕೊಂಡು ಮಾಲೆ ರುದ್ರಾಕ್ಷಿ ಮಾಲೆ ಹಿಡ್ಕೊಂಡು ನೀವು ಹೇಳಬೇಕು. ಸಂಕಲ್ಪ ಆದ ನಂತರ ಅರ್ಘ್ಯನ ಇದು ಮಾಡಿ ನೀವು ನಮಸ್ಕಾರ ಮಾಡ್ಕೊಳ್ಳಿ ಶಿವಪ್ಪನಿಗೆ. ಶಿವಪಾರ್ವತಿಯರ ಹೆಸರೇಳಿ ಶಿವಕುಟುಂಬಾಯ ನಮಃ ಅಂತ ಹೇಳಿ. ಈ ರೀತಿ ಈ ಮಂತ್ರದ ಶಕ್ತಿ ಅಪಾರವಾದದ್ದು ನೋಡಿ ವೀಕ್ಷಕರೇ. ಹೀಗೆ ನೀವು ನಿಮ್ಮ ಮಕ್ಕಳು, ನಿಮ್ಮ ಗಂಡಂದಿರೆಲ್ಲ ಆರೋಗ್ಯವಾಗಿರಬೇಕು, ನಿಮ್ಮ ಮಾಂಗಲ್ಯ ಗಟ್ಟಿಯಾಗಿರಬೇಕು, ಯಾವುದೇ ರೀತಿ ತೊಂದರೆ ಆಗಬಾರ್ದು, ಬಿಸ್ನೆಸ್ಸಲ್ಲೆಲ್ಲ ಸಕ್ಸಸ್ ಆಗಬೇಕು. ಮತ್ತು ಮದುವೆ ಆಗದೇ ಇಲ್ಲದೆ ಇರೋವಂಥ ಹೆಣ್ಮಕ್ಳು ಬೇಗ ಕಂಕಣ ಭಾಗ್ಯ ಕೂಡಿ ಬರಲಿ ಅಂತ ಈ ಒಂದು ಪೂಜೆ ಆರಾಧನೆ ಮಾಡಿ. ಮತ್ತು ಶಿವನ ಗುಡಿಗೆ ಹೋಗ್ಬಿಟ್ಟು ಬರೋದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಈ ವ್ರತನ ಮುಗಿಸಿ ಶಿವನ ಗುಡಿಗೆ ಹೋಗ್ಬಿಟ್ಟು ಶಿವನ ಒಂದು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿಕೊಂಡು ಬನ್ನಿ. ನಿಮಗೆಲ್ಲ ಒಳ್ಳೆಯದಾಗಲಿ. ಮತ್ತು ನೆಕ್ಸ್ಟ್ ಚಾನಲಲ್ಲಿ ಸಿಗ್ತೀನಿ ಶಕರೆ. ನಮಸ್ತೆ.